Hello everyone, welcome back to my another vlog. ಈ ಒಂದು ವ್ಲಾಗು ಯೂಶ್ವಲಿ ಎಲ್ಲರೂ ಮಾಮ್ ಟು ಬಿ ನೋಡಿರ್ತೀರ, ಬ್ರೈಡ್ ಟು ಬಿ ನೋಡಿರ್ತೀರ. ಸೊ ಇದು ಬಂದು ಅತ್ತೆ ಟು ಬಿ ಅನ್ನೋ ವ್ಲಾಗ್ನ ವ್ಲಾಗ್ನ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ವ್ಲಾಗಲ್ಲಿ ನಾವು ಅತ್ತೆ ಟು ಬಿಯಲ್ಲಿ ಏನೇನು ಮಾಡಿದ್ವಿ ಎಲ್ಲದನ್ನು ಶೇರ್ ಮಾಡ್ತೀನಿ. ಸೊ ಕಂಪ್ಲೀಟ್ ವ್ಲಾಗ್ ನೋಡಿ, ನಿಮ್ಗೊಂಥರ ಡಿಫ್ರೆಂಟ್ ವ್ಲಾಗ್ ಅನಿಸುತ್ತೆ ಮತ್ತು ಚೆನ್ನಾಗಿ ಅನಿಸುತ್ತೆ ಈ ವ್ಲಾಗು. ಸೊ ಅದಕ್ಕೋಸ್ಕರ ಅಂತ ಶೇರ್ ಮಾಡ್ತಾಯಿದ್ದೀನಿ. ಇದೆಲ್ಲ ಬಂದು ನಮ್ಮ ಅಪಾರ್ಟ್ಮೆಂಟಲ್ಲಿರೋ ನೇಬರ್ಸ್ ಎಲ್ಲ ಸೇರ್ಕೊಂಡು ಮಾಡಿದಂಥ ವ್ಲಾಗ್. ಸೊ ಅದನ್ನು ನಾನು ಮುನ್ ಮುಂದೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಾವಿಲ್ಲಿ ಹಾಸ್ಪಿಟಲಿಗೆ ಬಂದಿದ್ವಿ, ಕ್ಲೌಡ್ ನೈನ್ಗೆ. ಸ್ವಲ್ಪ ನನಗೆ ತೋರಿಸ್ಕೊಳ್ಳೋದಿತ್ತು, ಅದಕ್ಕೆ ಅಂತ ಹೇಳಿಬಿಟ್ಟು ನಾನು ಹಾಸ್ಪಿಟಲಿಗೆ ಬಂದಿದ್ದಂಥದ್ದು. ಸೊ ಇವಾಗ ನಂದು ಆ್ಯಕ್ಚುಲಿ ಇಲ್ಲೇ ಡೆಲಿವರಿ ಆಗಿದ್ದು, ಡೆಲಿವರಿ ಆಗಿದ್ದು ಇಲ್ಲೇ, ಮತ್ತು ಪಾಪುನ ನಾವು ಇವಾಗ ತೋರಿಸ್ತಿರೋದು ಇಲ್ಲೇ. ಮತ್ತು ಇವಾಗ ನನಗೆ ಸ್ವಲ್ಪ ತುಂಬ ಬ್ಲೀಡಿಂಗ್ ಆಗ್ತಿತ್ತು, ಅದಕ್ಕೆ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಡಾಕ್ಟರಿಗೆ ತೋರಿಸ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಬಂದಿದ್ದಂಥದ್ದು. ಅವರು ನನಗೆ ಸ್ಕ್ಯಾನಿಂಗ್ ಎಲ್ಲ ಮಾಡ್ಸೋಕ್ಕೆ ಹೇಳಿದರು, ಅದಕ್ಕೋಸ್ಕರ ಇವತ್ತು ಬಂದಿದ್ದೀವಿ. ಸೊ ನಾವು ನಮ್ಮ ಡಾಕ್ಟರ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಹಾಗೆ ಒಂದು ಗ್ಲಿಮ್ಸ್ ತೋರಿಸ್ತಿದ್ದೀನಿ ಅಷ್ಟೇ, ನಂದು ಡೆಲಿವರಿ ಆಗಿದ್ದು ಹಾಸ್ಪಿಟಲ್ನ. ಎಸ್, ಇದೊಂದು ಮೆಮೊರಿ ಥರನೇ ಅನಿಸುತ್ತೆ. ನಾನು ತೋರಿಸ್ತಿದ್ದಿದ್ದು ಡಾಕ್ಟರ್ ಹೆಸರು ಬಂದು ಡಾಕ್ಟರ್ ಪೂರ್ಣಿಮಾ ಅಂತ ಹೇಳಿಬಿಟ್ಟು, ಕ್ಲೌಡ್ ನೈನಲ್ಲೇ ಇರ್ತಾರೆ, ಹೆಚ್ ಎಲ್ ಓಲ್ಡ್ ಏರ್ಪೋರ್ಟ್ ರೋಡಲ್ಲಿ ಸಿಗ್ತಾರೆ. ಸೊ ನಿಮ್ಗೆ ಯಾರಿಗಾದರೂ ತೋರಿಸ್ಬೇಕಂತಿದ್ರೆ ಬೇಕಾದರೆ ನೀವು ಅವ್ರನ್ನ ತೋರ್ I mean ನೀವು ತೋರಿಸ್ಕೋಬೋದು. ಚೆನ್ನಾಗಿ ನೋಡ್ತಾರೆ ಆ್ಯಂಡ್ ಚೆನ್ನಾಗಿ ಸಜೆಸ್ಟ್ ಮಾಡ್ತಾರೆ ಅಂತಲೂ ಹೇಳ್ಬೋ ಹೇಳ್ತೀನಿ. ಸೊ ತುಂಬ ಚೆನ್ನಾಗಿದ್ದಾರೆ ಡಾಕ್ಟರ್ ಅಂತ ಹೇಳ್ಬೋದು. ಸೊ ಇವಾಗೆಲ್ಲ ತೋರಿಸ್ಕೊಂಡು ಮುಗೀತು ನನಗೆ. ಡಾಕ್ಟರ್ನ ಮೀಟ್ ಮಾಡಿಕೊಂಡು ಅವ್ರನ್ನ ಕನ್ಸಲ್ಟ್ ಮಾಡಿ ಎಲ್ಲ ಆದಮೇಲೆ ನಾವು ಹೊರಗಡೆ ಬಂದ್ವಿ. ಸೊ ಇದು ಬಂದು ಗ್ರೌಂಡ್ ಫ್ಲೋರ್ ಹಾಸ್ಪಿಟಲಲ್ಲೇ. ಮತ್ತು ಪಾಪುಗೆ ಏನಂತಂತಂದರೆ ಅವಳಿಗೆ ಗ್ಲಾಸಲ್ಲೆಲ್ಲ ನೀರು ಕುಡಿಯೋಕ್ಕೆ ಬರ್ತಿರಲಿಲ್ಲ. ಅದಕ್ಕೆ ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗ್ ಅವಳಿಗೆ ಅಭ್ಯಾಸ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಬಾಟಲ್ ತೊಗೊತಿದ್ವಿ, ಸಿಪ್ಪರ್ ಥರ ಹೇಳ್ಬಿಟ್ಟು. ಮುಂಚೆ ಇನ್ನೊಂದು ಬಾಟಲ್ ತೊಗೊಂಡಿದ್ದೆ ಆ್ಯಕ್ಚುಲಿ, ಬಟ್ ಅದರಲ್ಲಿ ಕುಡಿಯೋಕ್ಕೆ ಬರ್ತಿರಲಿಲ್ಲ. ಬಟ್ ಅವಳಿಗೆ ಇವಾಗ ಸಿಪ್ಪರ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸಿಪ್ಪರ್ ತೊಗೊಂಡ್ವಿ, ಚಿಕ್ಕು ಬ್ರ್ಯಾಂಡ್ದು. ಬಟ್ ನಾನು ಅದನ್ನು ರೆಕಮೆಂಡ್ ಮಾಡಲ್ಲ, ಅದು ಅಷ್ಟೊಂದು ಚೆನ್ನಾಗಿ ಇಲ್ಲ. ಅದಕ್ಕಿಂತ ಇನ್ನೂ ಚೆನ್ನಾಗಿರೋ ಬೇರೆ ಬೇರೆ ಬಾಟಲ್ಗಳು ಸಿಗ್ತವೆ. ನಿಮಗೇನಾದರೂ ಬೇಕಾದರೆ ನೀವು ಆನ್ಲೈನಲ್ಲೇ ನೋಡಿ, ಒಳ್ಳೆ ಒಳ್ಳೆ ಬಾಟಲ್ಸು ಸಿಗ್ತವೆ ಆ್ಯಕ್ಚುಲಿ ಹೇಳಬೇಕಂತಂದರೆ. ಸೊ ಅದಾದಮೇಲೆ ಮಧ್ಯಾಹ್ನ ಆಗಿತ್ತಲ್ಲ, ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವಿವಾಗ ಸ್ವಲ್ಪ ಶಾಪಿಂಗು ಮಾಡ್ಕೊಂಡು ಹೋಗ್ಬಿಡೋಣ, ಪಾಪುಗೆ ಬಟ್ಟೆ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಮಾರತ್ಹಳ್ಳಿಯಲ್ಲಿ ಒಂದು ಶಾಪ್ ಇದೆ, ಸೊ ಅಲ್ಲಿಗೆ ಬಂದಿದ್ದೀವಿ. ಇದು ಆ್ಯಕ್ಚುಲಿ ತುಂಬ ಅಫೋರ್ಡಬಲಾಗಿ ಸಿಗತ್ತೆ ನಮಗಿಲ್ಲಿ ಪಾಪುಗಳ ಬಟ್ಟೆಗಳು ಎಲ್ಲ. ಅದಕ್ಕೆ ಅಂತ ಹೇಳಿಬಿಟ್ಟು ನಾವಿಲ್ಲಿ ತೊಗೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಯಾಕಂತಂದರೆ ಪಾಪುಗಳಿಗೆ ನಾವು ಮ್ಯಾಕ್ಸಿಮಮ್ ಒಂದು three to four months use ಮಾಡ್ತೀವಿ ಯೂಶ್ವಲಿ ಬಟ್ಟೆಗಳನ್ನ, ಮತ್ತೆ ಎಸೆದು ಬಿಡ್ತೀವಲ್ಲ, ಅದಕ್ಕೆ ಅಂತ ಹೇಳಿಬಿಟ್ಟು.
आ गई।
ನೀನು ಅದೇ ಹೇಳಿದ್ನಲ್ಲ, ಯಾವುದೇ ಇಷ್ಟ ಆಗುತ್ತೆ ಅದು ತಗೋ, ಆಮೇಲೆ ಡಿಸೈಡ್ ಮಾಡೋಣ.
ಸೊ ಬಟ್ಟೆ ಎಲ್ಲ ನೋಡಿ ನೋಡಿ ತೊಗೊಳ್ತಾ ಇದ್ದೆ, because ಮತ್ತೆ ಟೈಮ್ ಆಗುತ್ತೆ ಹೋಗೋದಕ್ಕೆ ಮನೆಗೆ ಅಂತ ಹೇಳ್ಬಿಟ್ಟು ಎಲ್ಲ ತೊಗೊಂಡು ಬಿಲ್ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಇವಾಗ ಅತ್ತೆ ಟು ಬಿ ಇಲ್ಲಿ ಸ್ಟಾರ್ಟ್ ಆಗಿದೆ. ಇವರೆಲ್ಲರೂ ಬಂದು ನನ್ನ ನೇಬರ್ಸ್. ಸೊ ಎಲ್ಲರೂ ಸೇರಿಕೊಂಡು ಆಂಟಿಗೆ ಅತ್ತೆ ಟು ಬಿ ಮಾಡಿದಂಥದ್ದು. ಸೊ ಅತ್ತೆ ಬಂದು ಇವರೇನೆ ಯಶೋಧ ಆಂಟಿ ಅಂತ ಹೇಳಿಬಿಟ್ಟು. ಇವ್ರ ಮಗಂದು ಮದುವೆ ಮದುವೆ ಇತ್ತು, ಅದಕ್ಕೆ ಅಂತ ಹೇಳಿಬಿಟ್ಟು ನಾವು ಅತ್ತೆ ಟು ಬಿ ಅಂತ ಹೇಳಿಬಿಟ್ಟು ಮಾಡಿದ್ದು. ಸೊ ಇದು ನಾನೇ ನಾನು ಜಸ್ಟ್ ಲಾಸ್ಟಲ್ಲಿ ಜಾಯಿನ್ ಆಗಿದ್ದಷ್ಟೇ, ಫಸ್ಟೇ ಇವರೆಲ್ಲ ಪ್ಲ್ಯಾನ್ ಮಾಡಿದರು. ಸೊ ಇಲ್ಲಿ ಆಂಟಿಗೆ ಫಸ್ಟ್ ಬಂದು ಅತ್ತೆ ಟು ಬಿ ಅಂತ ಏನು ಮಾಡಿದರು, ಸೊ ಅದನ್ನು ಹಾಕ್ತಾಯಿದ್ದಾರೆ ಅವ್ರಿಗೆ. ಸೊ ಅದಾದಮೇಲೆ ಒಬ್ಬೊಬ್ಬರು ಒಂದೊಂದು ಇಟ್ಕೊಂಬರೋದು ಅಂತ ಇತ್ತು. ಸೊ ಲಾಸ್ಟಲ್ಲಿ ನಾನು ಕೇಕ್ ಇಟ್ಕೊಂಬಂದೆ ಅಷ್ಟೇ. ನನಗೆ ಏನು ಅವಾಗ ತಾನೇ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ನಲ್ಲ, ಸೊ ನಾನು ಅಷ್ಟೊಂದು ಫ್ರೆಶ್ ಅಂತ ಅನ್ನಿಸ್ತಿಲ್ಲ ಅನ್ನಿಸ್ ಅಂತಿರ್ಬೋದು. ಮನೆಗೆ ಬಂದ ತಕ್ಷಣ ಸ್ನಾನ ಮಾಡ್ಕೊಂಡು ಡೈರೆಕ್ಟ್ ಹಿಂಗೆ ಬಂದಿದ್ದೆ. ಸೊ ಇವಾಗ ನಾನು ಕೇಕ್ ಇಟ್ಕೊಂಬಂದೆ ಲಾಸ್ಟಲ್ಲಿ. ಸೊ ಇವಾಗ ಆಂಟಿ ಹತ್ರದಿಂದ ಕೇಕ್ ಇವಾಗ ಕಟ್ ಮಾಡಿಸೋದು. ಸೊ ಹೇಗೆ ಅನ್ನಿಸ್ತು ನಿಮಗೆ ಇದು ಅತ್ತೆ ಟು ಬಿ ಅನ್ನೋದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ಇಷ್ಟೆಲ್ಲ ಆದಮೇಲೆ ಊಟ ಕೂಡ ಇತ್ತು.
ಪಾನಿದು ಓಪನ್ ಮಾಡ್ಲಾ?
ಹಾಂ
ಇರ್ರಿ, ಏನೇನಿದೆ ಇದೆಲ್ಲ ಓಪನ್ ಮಾಡ್ತೀನಿ ಮಾತ್ರ, ಒಂದು
ಆಯ್ತು ಬನ್ರಿ, ಮುಗೀತು.
ಹಾಂ ಹಾಂ
ನಿಮಿಷ.
ಅವತ್ತು ಇನ್ನೇನು ಜಲ್ದಿ ಆಗತ್ತೆ ಅನ್ಸುತ್ತೆ.
ಇದು ಅಶ್ವಿನಿ ಅವರು,
ಮೇಲೆ ಏನಾಗ್ತದೆ?
ಇದು ನಂದವರು, ಇದು ಯಶೋದಕ್ಕ.
ಅವ್ರ ಫೋಟೋ ತೆಗಿಯೋ ಸಂಬಂಧ ಆವಾಗಲೇ ಒಂದು ಮಾಡಿದ್ದೀನಿ ಸ್ಮಾಲ್ ವಿಡಿಯೋ, ಇಟ್ಟಿರೋದು ಮಾಡಿದ್ದೀನಿ.
ಹೌದಾ? ಹಾಂ.
ಇವು ಇದಕ್ಕೆ ಗ್ಲಾಸಸ್ಸಿಗೆ ಸ್ಪ್ರೈಟ್ ಹಾಕೋಣ.
ಹ್ಮ್
ಹೌದಾ?
ಫುಲ್ ಪಾನಿ.
ಬನ್ನಿ ಬೇಗ.
ಆಮೇಲೆ ಪಾನಿಪುರಿಯಿಂದ ಹಿಂಗೆ ಎತ್ಕೊಂಬ.
ಇಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ಒಂದ್ ನಿಮಿಷ ನಿಂತ್ಕೊಳ್ಳಿ ಇಲ್ಲಿ. ಟಕೀಲಾ ಶಾರ್ಟ್ಸ್.
ಈಗಲೇ ಹಾಕಿಟ್ಬಿಟ್ಟಿದ್ದೀರಾ?
ಹಾ, ಕುಡಿಯೋದೇ ಇವಾಗ.
ಅಲ್ಲ.
ಸುಮ್ಮನೆ ಹೇಳೋದಲ್ಲ. ಅಯ್ಯೋ ನಿಜ, ಇನ್ನೇನು ಮತ್ತೆ.
ಟಕಿಲಾ ಶಾರ್ಟ್ಸ್ ಅಂತ ಮಿಸ್ಟೇಕ್ ಮಾಡ್ಕೊಬೇಡಿ, ನಾವು ಕುಡಿತಿರೋದು ಸ್ಪ್ರೈಟ್, ಸುಮ್ಮನೆ ಅವ್ರಿಗೆ ಹೇಳಿದ್ದಷ್ಟೇ. ಸೊ ಇದೆಲ್ಲ ಆದಮೇಲೆ ಜಸ್ಟ್ ಹಾಗೆ ಒಂದು ಶಾರ್ಟ್ಸ್ ಥರ ನಾವು ಸ್ಪ್ರೈಟ್ ತೊಗೊಂಡು ಸ್ಪ್ರೈಟ್ ಕುಡಿದ್ವಿ. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟು
ಏ ಇದು ಬೇಬಿ ಶವರ್.
ಏ ಕ್ಯಾಂಡಿಡ್ ಅಂತ ತೆಗಿಯವ.
ನಾವ್ ತಿನ್ನಿಸ್ತೀವಿ ಆಂಟಿ. ನಾವ್ ತಿನ್ನಿಸ್ತೀವಿ ಆಂಟಿ ಎಲ್ಲಾರು.
ಏ, ನಾನ್ ತಿನ್ ಬೇಡ.
ಆಮೇಲೆ ಸೊಸೆ ಶಾಕ್. ಕೈ ಹಿಡ್ಕೊಳ್ಳೋದು. ಇನ್ ನೆಕ್ಸ್ಟ್ ಲೆವೆಲ್ ಅಲ್ಲ ಸ್ಪಂದು ಮಮ್ಮಿದು.
ಇದು ನಿಮ್ಮಿಬ್ರದ್ದು ಆಲ್ರೆಡಿ.
ಆಯ್ತಾ? ಹ್ಮ್, ಈಗ ಒಂದ್ ಹಿಂಗ್ ಹಿಂಗ್ ಮಾಡ್ರಿ.
ಮಾತಾಡ್ತಿರತ್ತಳಕ್ಕೆ.
ನಿಂತ್ಕೊಳ್ಳಿ.
ಆಂಟಿ, ಹಂಗೆ ನಿಂತ್ಕೋರಿ. ಹ್ಮ್.
ನೀವ್ಯಾಕೆ ಆಂಟಿ ಮಾಡ್ತೀರಾ ನೀವು?
ಆಂಟಿನೂ ಖುಷಿ ಅದಾರ ಆಂಟಿ.
ಹ್ಮ್.
ಸೊ ಹೀಗೆ ಫೋಟೋಸ್ ಎಲ್ಲ ತೊಗೊಂಡು ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಮತ್ತು ಇವಾಗ ಆಂಟಿಗೆ ಫ್ಲವರ್ ಹಾಕ್ತಿರೋದು ಮೇಲಿಂದ. ಸೊ ನಾನು ಇದಕ್ಕೆ ಮ್ಯೂಸಿಕ್ ಆ್ಯಡ್ ಮಾಡಿದರೆ ಚೆನ್ನಾಗಿರೋದು, ಬಟ್ ಏನಂತಂದರೆ ಕಾಪಿರೈಟ್ ಇಶ್ಯೂಯಿಂದ ನಾನು ಮ್ಯೂಸಿಕ್ ಆ್ಯಡ್ ಮಾಡಿಲ್ಲ. ಜಸ್ಟ್ ಫಾರ್ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು. ಜಸ್ಟ್ ನೋಡಿ ಎಂಜಾಯ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ನಂಗೆ ಕಾಮೆಂಟ್ ಮಾಡಿ, ಓಕೆನಾ? ಕಾಮೆಂಟ್ ಮಾಡೋದ್ರ ಜೊತೆಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಅದ್ರ ಜೊತೆಗೆ ಇವಾಗ ನಾವು ಡ್ಯಾನ್ಸ್ ಕೂಡ ಸ್ಟಾರ್ಟ್ ಆಯಿತು. ಹೇಗಂತು ಅಂತ ಹೇಗೆ ಅನ್ನಿಸ್ತು ಡ್ಯಾನ್ಸ್ ಅಂತ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ?
Alexa, volume ten.
So ladies party ಎಲ್ಲ ಆದಮೇಲೆ, ಆ್ಯಕ್ಚುಲಿ ಲೇಡೀಸ್ ಪಾರ್ಟಿ ಏನು ಮಾಡಿದ್ವಿ ಇವಾಗ, ಅದಕ್ಕೆ ಬಾಯ್ಸ್ ಜೆಂಟ್ಸಿಗೆ ಅಲೋ ಇರಲಿಲ್ಲ. ಸೊ ಅವರಿಗೆ ಲಾಸ್ಟಿಗೆ ಬರೋಕ್ಕೆ ಹೇಳಿದಂಥದ್ದು. ಸೊ ನಮ್ಮದೆಲ್ಲ ಲೇಡೀಸ್ ಪಾರ್ಟಿ ಆದಮೇಲೆ ನೆಕ್ಸ್ಟು ಜೆಂಟ್ಸ್ ಯಾರ್ಯಾರಿದ್ರು ಅವ್ರನ್ನೆಲ್ಲ ಲಾಸ್ಟಿಗೆ ಕರೆದಿದಂಥದ್ದು. ಇವಾಗ ರೀಲ್ಸ್ಗೆ ಅಂತ ಹೇಳಿಬಿಟ್ಟು ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ಯಾಕಂತಂದರೆ ಭರತ್ ಅಂತ ಅವ್ನ ಮದುವೆ ಇತ್ತು, ಭರತ್ದು ಆಂಟಿ ಮಗಂದು. ಅದಕ್ಕೆ ಅಂತಲೇ ಆಂಟಿ ಇನ್ನೇನು ಅತ್ತೆ ಆಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅತ್ತೆ ಟು ಬಿ ಮಾಡಿದಂಥದ್ದು ಇದು. ಸೊ ಅದಕ್ಕೆ ಇವಾಗ ರೀಲ್ಸ್ ಮಾಡ್ತಿರೋ ಅಂಥದ್ದು. ಸೊ ಹೇಗನ್ನಿಸ್ತು ಇವತ್ತಿನ ಬ್ಲಾಗ್ ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಮಾಡಿ. ನಾನು ತುಂಬ ಡ್ಯಾನ್ಸ್ ಮಾಡಲಿಲ್ಲ, ಯಾಕಂತಂದರೆ ನನಗೆ ಆಲ್ಮೋಸ್ಟ್ ಫೋರ್ ಮಂತ್ಸಿಂದ ಕಂಟಿನ್ಯೂಸ್ ಬ್ಲೀಡಿಂಗ್ ಆಗ್ತಿತ್ತು. ಅದಕ್ಕೆ ಅಂತಲೇ ಹಾಸ್ಪಿಟಲ್ಗೆ ಹೋಗಿ ಜಸ್ಟ್ ಅವಾಗಿನ ಬಂದಿದ್ದರಿಂದ ನಾನು ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ. ಸೊ ಹೇಗನ್ನಿಸ್ತು ಇವತ್ತಿನ ಬ್ಲಾಗ್? I hope ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಾಮೆಂಟ್ ಮಾಡಿ. ನೀವು ಕಾಮೆಂಟ್ ಮಾಡೋದ್ರಿಂದ ನನಗೆ ಗೊತ್ತಾಗುತ್ತೆ ನೀವು ನೋಡ್ತಿದ್ದೀರಾ ಅಂತ ಹೇಳಿಬಿಟ್ಟು. And thank you so much for watching. Love you all, take care, bye. Next vlog next ಇನ್ನೂ ಒಂದು ಒಳ್ಳೆ ವಿಡಿಯೋದ ಜೊತೆ ಸಿಗ್ತೀನಿ. ಬಾಯ್.